ಜೆಸಿಐ ಪೊನ್ನಂಪೇಟೆ ನಿಸರ್ಗ, ಗ್ರಾಮ ಪಂಚಾಯತ್ ಮಾಯಮುಡಿ, ಕಾವೇರಿ ಅಸೋಸಿಯೇಷನ್ ಕೋಲುಬಾಣೆ, ಬಸವೇಶ್ವರ ಯುವಕರ ಸಂಘ ಮಾಯಮುಡಿ ಇವರ ವತಿಯಿಂದ ಇಂದು ಮಾಯಮುಡಿ ಗ್ರಾಮವ್ಯಾಪ್ತಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಟಾಟು ಮೊನ್ನಪ್ಪನವರು ಸ್ವಚ್ಛತೆಯ ಬಗ್ಗೆ ಮಾತನಾಡುತ್ತಾ, ರಸ್ತೆ ಬದಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಬಾಟಲಿ, ಪ್ಲಾಸ್ಟಿಕ್ ನೀರು ಬಾಟಲಿಗಳು ಯಥೇಚ್ಛವಾಗಿ ಕಾಣುತ್ತಿದೆ. ಕೆಲವು ರಸ್ತೆ ಬದಿಯಲ್ಲಿರುವ ಮನೆಯವರು ಕಸವನ್ನು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ತಂದು ಬಿಸಾಡಿ ಹೋಗುತ್ತಾರೆ. ಅದರಲ್ಲೂ ಬೆಳಗ್ಗೆ ವಾಕಿಂಗ್ ಬರುವವರಂತೂ ಹೆಚ್ಚು ಕೈನಲ್ಲಿ ಬ್ಯಾಗ್ ತಂದು ಎಲ್ಲೆಂದರಲ್ಲಿ ಎಸೆದು ಹೋಗುತ್ತಾರೆ. ಪ್ರವಾಸಕ್ಕೆ ಬರುವವರು ಕೂಡ ಇದೇ ಕೆಲಸವನ್ನು ಮಾಡೋದು. ಆದುದರಿಂದ ನಾವುಗಳು ಕ್ಯಾಮೆರಾ ಅಳವಡಿಕೆಯನ್ನು ಇಂದು ಮೂರು ಕಡೆಗಳಲ್ಲಿ ಅಳವಡಿಸುತ್ತಿದ್ದು, ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದು ತಿಳಿಸಿದರು. ಜೆಸಿಐ ನಿಸರ್ಗದ ಅಧ್ಯಕ್ಷರಾದ ಮಂಜು ಬೋಪಣ್ಣನವರು ಮಾತನಾಡಿ, ಸ್ವಚ್ಛತೆ ಬಗ್ಗೆ ಇಡೀ ದೇಶವೇ ಜಾಗೃತಿ ಬಗ್ಗೆ ಹಲವಾರು ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದ್ದು, ಜನರಿಗೆ ಇನ್ನೂ ಅರಿವು ಮೂಡಲಿಲ್ಲ ಎಂದರು. ಸ್ಥಳದಲ್ಲಿ ಜೆಸಿಐ ನಿಸರ್ಗ ಕಾರ್ಯದರ್ಶಿ ಶರತ್ ಸೋಮಣ್ಣ, ನಿಕಟಪೂರ್ವ ಅಧ್ಯಕ್ಷ ನೀತು ಅಯ್ಯಪ್ಪ, ಟಿಪ್ಪು ಬಿದ್ದಪ್ಪ, ಕಿರಣ್, ಶಿವು, ಅಕ್ಷಯ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆ ಭಾಗದಲ್ಲಿ ಅನೇಕ ಸಾರ್ವಜನಿಕರ ರೀತಿಯ ನಮ್ಮ ಶಾಂತಕುಮಾರ್ ಅವರು ಉಪಸ್ಥಿತರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ ಪೂರ್ವ ಕಿರಣ್ ಅವರು, ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ಶಿವ ಅವರು, ನಮ್ಮ ಪೂರ್ವ IPP ಆದಂತ ಅಯ್ಯಪ್ಪನವರು, ನೀತಯ್ಯಪ್ಪನವರು, ಇವರೆಲ್ಲರೂ ಮತ್ತೆ ಆಗಮಿಸಿರುವ ಎಲ್ಲ ಸದಸ್ಯರುಗಳಿಗೂ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನ ಬಯಸ್ತಾ, ಈಗಾಗಲೇ ಬಹಳಷ್ಟು ನೋವಿನಿಂದ ಹೇಳ್ಬೇಕಾದ್ರೆ ಸಾರ್ವಜನಿಕರು ಸ್ವಲ್ಪ ಸ್ವಚ್ಛತೆ ಕಡೆ ಆಗುವ ರೀತಿಯಲ್ಲಿ ಇವತ್ತು ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ, ಇನ್ನು ಮುಂದೆ ಈ ರೀತಿ ಕಸ ಹಾಕಿದ್ರೆ ಅವರಿಗೆ ಎಚ್ಚರಿಕೆಯನ್ನು ಸಹ ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಬಯಸ್ತಾ ಇದ್ದೇವೆ. ಈಗಾಗಲೇ ಗ್ರಾಮ ಪಂಚಾಯತಿ ವತಿಯಿಂದ ಮೂರು ಕಡೆ CCTVಯನ್ನ ಅಳವಡಿಸಲು ಈಗಾಗಲೇ ಕ್ರಮವನ್ನು ಕೈಗೊಂಡಿದ್ದೇವೆ. ಇನ್ನೂ ಸಹ ಜನರು ಎಚ್ಚೆತ್ತುಕೊಳ್ಳದಿದ್ದರೆ ಅವರಿಗೆ 10,000 ರೂಪಾಯಿ ದಂಡವನ್ನ ವಿಧಿಸಿ ಅವರ ವಿರುದ್ಧ ಮೊಕದ್ದಮೆಯನ್ನು ಸಹ ನಾವು ಹಾಕ್ಲಿಕ್ಕೆ ನಾವು ಯಾವುದೇ ರೀತಿಯಲ್ಲಿ ಒತ್ತಡಕ್ಕೆ ಒಳಗಾಗದೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲು ನಾವು ಬದ್ಧರಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಈಗಾಗಲೇ 3 CCTV ಕ್ಯಾಮರಾವನ್ನ ಅಳವಡಿಸ್ತಾ ಇದ್ದೀವಿ. ಕಸವನ್ನ ಯಾರೇ ಎಸೆದ್ರು ಸಹ ಅವರ ವಿರುದ್ಧ ಕ್ರಮವನ್ನ ಜರುಗಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಸ್ವಯಂ ಆಗಿ, ಯಾಕಂದ್ರೆ ಎಲ್ಲರಿಗೂ ಕೆಲಸ ಇದೆ ಇಲ್ಲಿ, ಯಾರು ಸಹ ಯಾರು ಇವತ್ತು ಮಳೆ ಹೊಡೆದಿದೆ, ನಾವು ತೋಟದ ಕೆಲಸ ಇದೆ, ಸುಮಾರು ಜನ ಅವರವರ ವೃತ್ತಿಯಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಆದ್ರೂ ಸಹ ಅದೆಲ್ಲ ಬಿಟ್ಟು ಇವತ್ತು ಒಂದು ನಮ್ಮ ಮಾಯಮುಡಿ ಸ್ವಚ್ಛ ಆಗಿರ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲರೂ ಸಹ ಇಲ್ಲಿ ಬಂದು ಕೈ ಜೋಡಿಸಿದ್ದಾರೆ. ಅವರನ್ನ ಸಹ ಈ ಜನ ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ಕಸ ಎಸೆಯೋದು, ನಾವು ಆಯೋದು ಇದೇ ರೀತಿ ಪ್ರವೃತ್ತಿ ಆದ್ರೆ ಇದನ್ನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹ ಸಹಕಾರ ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಯಾರು ಕಸ ಎಸೆದಿದ್ದಾರೆ ಅವರಿಗೆ ಎಸೆಯೋತ್ತಿಗೆ ಮುಂಚೆ ಅವರು ಏನೋ ಅಂತ ಒಂದು ಸೈಡ್ ಗುಡ್ಡದಲ್ಲಿ ಗುಡ್ಡ ತಿತ್ಕೊಡ್ತದ ವಾಟರ್ ಆ ಚೀಲ ತಗೊಂಡು ಎಲ್ಲರೂ ಇದು ಅವರು ನಾವು ಹೇಳಿದ್ರೆ ಬರ್ತೀವಿ, ನೀವು ಪ್ರಚಾರ ಹಂಗೆ ಪ್ರಚಾರಕ್ಕಿರೋದು ಅಧ್ಯಕ್ಷರು ಪ್ರಚಾರ ಮಾಡ್ಕೋಬೇಕೀಗ ಇದನ್ನ, ಯಾಕೆಂದ್ರೆ ಜನ ಗೊತ್ತಾಗ್ಬೇಕಲ್ಲ.
ಗೊತ್ತಾಯ್ತಲ್ಲ?
ಅದೇ ಅದೇ ಅಲ್ಲಿ ಇಡ್ತೀರ, ಇಡು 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 ಇಡು.
ಕಾರಣ ಎಂತ ಇದೆಲ್ಲ ಮಾಯಮುಡಿ ಪಂಚಾಯತಿ ಬೀರ್ ಬಾಟ್ಲು ಗೀರ್ ಬಾಟ್ಲು ಇಟ್ಕೊಂಡು.
ಅಲ್ಲಿ ಲೋಟಲ್ಲಿ ಮಣಗಿರ ಎಲ್ಲ ಏನು ಒಂದು ಬಿಡೋಣ ಪ್ಲಾಸ್ಟಿಕ್ ಪೈಸಾ ಹೋಗೋಣ ಪ್ಲಾಸ್ಟಿಕ್
ಇಲ್ಲ
ಇದಾಡ.
ಈಗ ಇಲ್ಲಿ.
ಮೇಲೆ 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 ಮೇಲೆ. ಅಲ್ಲ, ಕಸ ಹಿಡ್ಬೇಕಪ್ಪ.